Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಫ್ರೈಡೇ ಮತ್ತು ದರ್ಶನ್ ಅವ್ರಿಗೆ ಆಫ್ ಇತ್ತು. ಸೊ ಹಾಗಾಗಿ ಆ್ಯಕ್ಚುಲಿ ನಾನು ನಿನ್ನೆ ಸುಮ್ಮನೆ ಮೊಬೈಲ್ ಸ್ಕ್ರೋಲ್ ಮಾಡ್ತಾ ಇದ್ದೆ ಯೂಟ್ಯೂಬಲ್ಲಿ, not YouTube, ಇನ್ಸ್ಟಾಗ್ರಾಮಲ್ಲಿ. ಹಾಗೆ ಸ್ಕ್ರೋಲ್ ಮಾಡಬೇಕಿದ್ರೆ ಒತ್ತು ಶಾವಿಗೆ ರೆಸಿಪಿ ತೋರಿಸ್ತಾ ಇದ್ರು, ಓಕೆನಾ? ಅದು ನೋಡಿಬಿಟ್ಟು ದರ್ಶನ್ ಅವ್ರೇನಂದರು, ನಾನು ಆ್ಯಕ್ಚುಲಿ ಇದುವರೆಗೂ ಒತ್ತು ಶಾವಿಗೆ ಮಾಡಿರಲಿಲ್ಲ. ಸೊ ಹಾಗಾಗಿ ಅವ್ರೇನಂದರು, ಒಂದ್ಸಲ ಮಾಡು, ಅವ್ರು ಯಾವಾಗಲೂ ಹೋಟ್ಲಲ್ಲಿ ತಿಂದಿದ್ದಂತೆ ತುಂಬ ಹಿಂದೆ. ನಮ್ಮಮ್ಮನ ಮನೇಲಿ ಮಾಡ್ತಾ ಇರ್ತಾರೆ ಅವಾಗ ಅವಾಗ ಯಾವಾಗಾದರೂ ಅಪರೂಪಕ್ಕೆ, ಇಲ್ಲಿ ಮಾಡೇ ಇಲ್ಲ ಅಂತ ಹೇಳ್ತಿದ್ರು ಒತ್ತು ಶಾವಿಗೆ. ಸೊ ಹಾಗಾಗಿ ಹೇಳಿದರು ಮಾಡು ಒತ್ತು ಶಾವಿಗೆ, ನೋಡೋಣ ಹೆಂಗಾದರೂ ಆಗಲಿ ಪರವಾಗಿಲ್ಲ ಅಂತ. ಸೊ ಹಾಗಾಗಿ ನಾನು ಮಾಡಿದ್ದೀನಿ ಅಕ್ಕಿ ಅದು ಒತ್ತು ಶಾವಿಗೆ, ಅದಕ್ಕೆ ಕಾಂಬಿನೇಷನ್ ಆಗಿ ಮಾಡಿದ್ದೀನಿ. ಬನ್ನಿ ತೋರಿಸ್ತೀನಿ. ಓಹ್ ನೋಡಿ, ಬಿಸಿ ಇದೆ ಇನ್ನು ಒತ್ತು ಶಾವಿಗೆ ಇದು. ಹಾಗೆಯೇ ಅದಕ್ಕೆ ಕಾಂಬಿನೇಷನ್ ಆಗಿ ಮಾಡಿದ್ದೀನಿ. ಇದು ಏನು ಕೆಂಪು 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 ಕಡಲೆದು ಸಾಂಬಾರು. ನಮ್ಮ ಕಡೆ ಚಣೆರಂದೆ ಅಂತ ಹೇಳ್ತಾರೆ, ತಂಬಡಿ ಚಣೆರಂದೆ ಅಂತ. ಇದು ಕೆಂಪು ಕಡಲೆ ಸಾಂಬಾರು. ಸ್ವಲ್ಪ ಆಲೂಗಡ್ಡೆನೂ ಹಾಕಿದ್ದೀನಿ ಅದಕ್ಕೆ, ಟೇಸ್ಟ್ ಚೆನ್ನಾಗಿರಲಿ ಅಂತ. ಹಾಗೆ ಇದು ಬಂದುಬಿಟ್ಟು ಏನಿರ್ಬೋದು ಗೊತ್ತಾ? ಇದು ಗೆಸ್ ಮಾಡಿ, ಗೊತ್ತಾಗಲ್ಲ ಅಲ್ವಾ? ಇದು ಗಸಗಸೆ ಪಾಯಸ. ಆ್ಯಕ್ಚುಲಿ ನಾನು ಇದಕ್ಕೆ ಏನು ರೋಸ್ ಅಂತ ಹೇಳ್ತಾರೆ, ಕಾಯಿ ರಸ, ಅದನ್ನು ಮಾಡೋಕ್ಕಂತ ಹೋದೆ. ಆಮೇಲೆ ನೋಡೋಣ ಗಸಗಸೆ ಪಾಯಸ ಮಾಡೋಣ ಅಂತ ಮಾಡಿದ್ದೀನಿ. ಟಳಾನ್ ಟಳಾನ್. ನಾನು ಆ್ಯಕ್ಚುಲಿ ಒಂದು ಟೇಸ್ಟ್ ನೋಡಿದೆ ಆಯಿತಾ. ನನಗೆ ಅದು ಮಾಡೋ ತನಕ ಪುರ್ಸೊತ್ತಿರಲಿಲ್ಲ, ಅಷ್ಟು ತಿನ್ನೋಣ ಅಂತ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಯಾಕಂದರೆ ನಾನು ಮಾಡಿದ್ದಲ್ವ. ಸೊ ಹಾಗಾಗಿ ನೋಡಿದೆ, ಟೇಸ್ಟ್ ತುಂಬಾ ಚೆನ್ನಾಗಾಗಿದೆ ಆಯಿತಾ. ಟ್ರಸ್ಟ್ ಮೀ, ಅದು ನಾನು ಸುಳ್ಳೆ ವೀಡಿಯೋಗಂತ ಎಲ್ಲ ತುಂಬ ಚೆನ್ನಾಗಿ ಅಂತ ಏನು ಹೇಳ್ತಿಲ್ಲ, ಚೆನ್ನಾಗಾಗಿದೆ ಟೇಸ್ಟ್ ಆಯಿತಾ. ಮತ್ತು ಇನ್ನೊಂದೇನೆಂದರೆ, ಒಂದೊಂದು ಸಲ ಶಾವಿಗೆ ಇರುತ್ತಲ್ವ, ಅಂಟ್ಕೊಂಡು ಅಂಟ್ಕೊಂಡು ಪಿಚ್ಚಿ ಪಿಚ್ಚಿ ಆಗತ್ತೆ. ಇದು ಹಾಗಾಗಿಲ್ಲ, ಬಿಡಿ ಬಿಡಿಯಾಗಿ ಉದ್ರುದ್ರಾಗಿ ಚೆನ್ನಾಗಿ ಬಂದಿದೆ. <laughs> ನೋಡಿ, ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೆ, ನೆಕ್ಸ್ಟ್ ವೀಡಿಯೋ ಅಲ್ಲ, ಒಂದು ಇನ್ನೊಂದೆರಡು ಮೂರು ವೀಡಿಯೋ ಬಿಟ್ಟು ನಾನು ಆ ರೆಸಿಪಿನ ನಿಮಗೆ ತೋರಿಸ್ತೀನಿ, ಹೇಗೆ ಮಾಡೋದು, ಹೇಗೆ ಮಾಡಿದ್ದೆ ಅಂತೆಲ್ಲ. ಆ್ಯಕ್ಚುಲಿ ನಾನು ಇವತ್ತೇ ವೀಡಿಯೋ ಮಾಡ್ಕೊಬೇಕಿತ್ತು, ಬಟ್ ನಂಗೆ ಸ್ವಲ್ಪ ಗಡಿಬಿಡಿ ಆಯಿತು ಬೆಳಗ್ಗೆ. ಸೊ ಹಾಗಾಗಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಬನ್ನಿ ತಿನ್ನೋಣ. ಹಾಂ One two three four.
ಅವ್ರು ಆಫ್ ಇದ್ದಿದ್ದ ದಿನ ಹೀಗೇನೆ ಒಂದು ಕಾರ್ ಕ್ಲೀನ್ ಮಾಡ್ತಾ ಇರ್ತಾರೆ, ಇಲ್ಲಾಂದರೆ ಸ್ವಲ್ಪ ಗಾರ್ಡನಿಂಗ್ ಮಾಡ್ತಾ ಇರ್ತಾರೆ, ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ ಆಯಿತಾ. ಸೊ ಹಾಗಾಗಿ ಇದು ಮಳೆಯಲ್ಲಿ ಆ ಪೋರ್ಷನ್ ಅಷ್ಟು ಇಲ್ಲೆಲ್ಲ ಟೈಲ್ಸ್ ಇದೆಲ್ಲ ಸ್ವಲ್ಪ ಜಾರ್ತಾ ಇತ್ತು. ಸೊ ಹಾಗಾಗಿ ಇವತ್ತೊಂಚೂರು ಬ್ಲೀಚಿಂಗ್ ಪೌಡ್ರ್ ಹಾಕಿ ಕ್ಲೀನ್ ಮಾಡೋಣ ಅಂತ ನಾವಿಬ್ಬರು ಅಂದ್ಕೊಂಡಿದ್ದೀವಿ. ಅವ್ರೇನಂದ್ರು ಫಸ್ಟ್ ಕಾರ್ನ ವಾಶ್ ಮಾಡಿ ಆಮೇಲೆ ಅದೆಲ್ಲ ಮಾಡ್ತೀನಿ ಅಂತ ಅಂದರು. ಸೊ ಹಾಗೆ ಇವಳು ನೋಡಿ, ಇವಳು ನಮ್ಮಮ್ಮ ಬಿಡ್ಲಿ ನೀರಲ್ಲಿ ಆಟಾಡಕ್ಕೆ ಹೋಗೋಣ ಅಂತ ಕಾಯ್ತಾ ಇದ್ದಾಳೆ. ಅವರಪ್ಪ ಹೆಂಗೋ ಕರೀತಾರೆ ಬಾಪುತ್ತು ಬಾಪುತ್ತು ಅಂತ, ಇವಳು ಹೋಗಕ್ಕೆ ರೆಡಿ ಇರ್ತಾಳೆ. ಥಂಡಿ ಗಿಂಡಿ ಆದರೆ ಆಮೇಲೆ ನಾನು ನೋಡ್ಕೊಬೇಕು. ನೆರೆ ಯೋ ಐ ಉದ್ದ ಉದ್ದ ಪುತ್ನಕ.
ಮ್ಯಾವ್ ಮಾಡಿ. ಮ್ಯಾವ್ ಮ್ಯಾವ್ ಮಾಡಿ. ಮಾಡಿ. ಮ್ಯಾವ್ ಕರ್ ಮ್ಯಾವ್ ಕರ್ ಮ್ಯಾವ್ ಕರ್.
ಇಸ್ಸ. ಇಲ್ಲಿ ನಾನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಾವನಿಗೆ ಬ್ರೆಡ್ನ ರೋಸ್ಟ್ ಮಾಡಿ ಕೊಡ್ತಾ ಇದ್ದೀನಿ. ಈ ಥರ ಬ್ರೆಡ್ಗೆ ಸ್ವಲ್ಪ ತುಪ್ಪ ಹಾಕಿ ರೋಸ್ಟ್ ಮಾಡಿದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಆಯಿತಾ. ನನಗೆ ಈ ಥರ ಮಾಡಿ ತಿನ್ನೋದಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾನು ಎಲ್ಲಾದರೂ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಈ ರೀತಿ ಮಾಡ್ಕೊಂಡು ತಿಂತಾ ಇರ್ತೀನಿ. ಇಲ್ಲಿ ಟೀ ರೆಡಿ ಆಗ್ತಾ ಇದೆ. ಖುಷಿ ವಿಷಯ ಏನು ಗೊತ್ತಾ, ನನ್ನ ವಿಡಿಯೋ ಯಾರು ನೋಡ್ತಾರೋ ಬಿಡ್ತಾರೋ ಅದನ್ನ ಅವ್ರ ಪಪ್ಪ ಮಾತ್ರ ಟೀ ಕುಡಿಬೇಕಾದ್ರೆ ಅವ್ರಿಗೇನೋ ಒಂಥರ ಎಂಟರ್ಟೈನ್ಮೆಂಟ್ ಅದು ಅಲ್ವಾ. ಯಾವಾಗಲೂ ನನ್ನ ವಿಡಿಯೋ ನೋಡ್ತಿರ್ತಾರೆ, ಯಾವಾಗಲೂ ಅಲ್ಲ, ನಾನು ಯಾವಾಗ ಅಪ್ಲೋಡ್ ಮಾಡ್ತೀನಲ್ವ ಆವತ್ತಿನ ದಿನ ಟೀ ಕುಡಿಬೇಕಾದ್ರೆ ವಿಡಿಯೋ ನೋಡೋದು ಅವ್ರದ್ದೊಂಥರ ಖುಷಿ ಅವರಿಗೆ. ಅವ್ರಿಗೆ ನೈಟ್ ಶಿಫ್ಟ್ ನಡೀತಿದೆ, ಪಾಪ ನಂಗೆ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿ ಕೊಡ್ತಾ ಇದ್ದಾರೆ. ನಾನು ಹೇಳಿರ್ತೀನಿ ಆಯ್ತಾ, ಅಂಜನ್ ಮಮ್ಮಿ ವಾಶ್ ಮಾಡ್ಕೊಡ್ತಾರೆ, ನೀವು ಯಾಕೆ ಮಾಡ್ತೀರಂತ. ಆದರೂ ಅವ್ರಿಗೆ ಟೀ ಮಾಡಿದ್ದ ಪಾತ್ರೆ ತೊಳಿಲಿಲ್ಲ ಅಂದ್ರೆ ಅವ್ರಿಗೊಂಥರ ಸಮಾಧಾನನೇ ಇಲ್ಲ ಅಲ್ವಾ.
ಓ
ಟೀ ಕಪ್ ಮತ್ತೆ ಟೀ ಮಾಡಿರೋ ಪಾತ್ರೆ ತೊಳೆಯೋಕ್ಕೆ ಫೇಮಸ್ ಇದ್ದಾರೆ.
ನಮ್ಮ ಕೆಲಸ ನಾವೇ ಮಾಡಬೇಕು.
ಹಾ, ನಮ್ಮ ಕೆಲಸ ನಾವೇ ಮಾಡ್ಕೊಬೇಕಂತೆ. ಅದ ಹೌದು ಬಿಡಿ. ಜಸ್ಟ್ ಒಂದು ಟೀ ಮಾಡಿರೋ ಕಪ್ ತೊಳಿ ತೊಳೆದ್ರೆ ಅದೇನು ದೊಡ್ಡ ಕೆಲಸ ಅಲ್ಲ.
ಭಾಳ
ಹಾ ನೋಡಿ, ಏನು ಭಾಳ ಅಲ್ಲ ಅಲ್ಲ. ಅವ್ರ ಕನ್ನಡ ಕೇಳಿ. ಹಾ ಹಾ ಏನ್ರಿ ಹೇಳ್ರಿ.
ಭಾಳ ಎರಡೇ.
ಹ್ಮ್, ಭಾಳ ಅಲ್ಲ ಎರಡೇ. ಅವ್ರದ್ದು ಕಂಪ್ಲೀಟ್ ದಾಂಡೇಲಿ ಕನ್ನಡ ಅದು. ನನಗೆ ಕೇಳಕ್ಕೆ ಮಜಾ ಅನ್ಸತ್ತೆ.
ಎಲ್ಲೋ ಹೋಗ್ತಾಳಂತವಳು. ಬಾಯ್. ನೋಡಿ, ನಾನು ಸುಮ್ಮನೆ ಹೀಗೆ ಸುಮಾರು ದಿನ ಆಗಿತ್ತು ಆಯ್ತಾ, ಹಾಗೆ ಬಿಟ್ಬಿಟ್ಟಿದ್ದೆ ಈರುಳ್ಳಿ ಮತ್ತೆ ಈ ಥರ ಪೊಟ್ಯಾಟೋಸ್ ನಾನು ಈ ಸ್ಟೆಪ್ಸಲ್ಲಿ ಹಾಕಿಟ್ಟಿರ್ತೀನಿ, ಹಾಗೆ ಬಿಟ್ಟಿದ್ದೆ. ಹಾಗೆ ಇದು ಏನಂತಾರೆ, ಗೆಣಸಲ್ಲ ಇದು, ಇದಕ್ಕೇನೋ ಅಂತಾರೆ, ಗೆಣಸ್ ಟೈಪೇ ಆಯ್ತಾ ಇದು. ಸುಮಾರು ದಿನದಿಂದ ಇತ್ತು. ಇದು ನೋಡಿದ್ರೆ ಇಲ್ಲಿ ಇಷ್ಟು ದೊಡ್ಡ ಗಿಡ ಬಂದ್ಬಿಟ್ಟಿದೆ. ಅದು ಗೋಡೆ ಸೈಡ್ ಇತ್ತಲ್ವ, ಸೊ ಹಾಗಾಗಿ ನನಗೆ ಅದು ಕಾಣಿಸ್ತೇ ಇಲ್ಲ. ನೋಡಿ ಇಲ್ಲಿ ಹೇಗೆ ಗಿಡ ಬಂದಿದೆ ಅಂತ. ಅದರಿಂದ ನನಗೆ ಶಾಕ್ ಆಯ್ತು. ನಾನು ಹೀಗೆ ಏನೋ ಕ್ಲೀನ್ ಮಾಡೋಣ ಅಂತ ಬಂದ್ರೆ ದಾರ ದಾರ ಅಂತ ಅನ್ಕೊಂಡಿದೀನಿ, ಆದ್ರೆ ಇದು ಇಷ್ಟು ದೊಡ್ಡ ಗಿಡ ಕಂಟಕ, ಅದು ಮುಳ್ಳು ಬೇರೆ ಇದೆ ಇದ್ರಲ್ಲಿ. ನಾನು ಅನ್ಕೊಂತಿದ್ದೀನಿ ಆ ಇದನ್ನ ಇವಾಗ ಹೀಗೆ ಹೋಗಿ ಹೊರಗಡೆ ಗಾರ್ಡನ್ ಅಲ್ಲಿ ನೆಡೋಣ ಅಂತ. ನೋಡಿ ಯಪ್ಪ, ಮುಟ್ಟಕ್ಕೆ ಇದು ಎಷ್ಟು ಮುಳ್ಳಿದೆ ಗೊತ್ತಾ? ಅಯ್ಯ ಸಾರಿ ಗೊತ್ತು, ಇಷ್ಟು ದೊಡ್ಡ ಗಿಡ ಆಗಿದೆ. ಅದು ಸೇಮ್ ಕಲರ್, ಇದ್ರದ್ದೇ ಸೇಮ್ ಕಲರ್, ಗೊತ್ತಾಗೋದಿಲ್ಲ ಇಷ್ಟು ದೊಡ್ಡ ಗಿಡ ಅಂತ. ನೋಡಿ ಇನ್ನೂ ಫ್ರೆಶ್ ಇದೆ ಆಯ್ತಾ, ಇದಿನ್ನೂ ಗ್ರೀನ್ ಗ್ರೀನ್ ಇದೆ ಕಲರ್, ಕಾಣಿಸ್ತಿದ್ಯಾ? ಅದು ಬಟ್ ಫುಲ್ ಮುಳ್ಳಿದೆ ಮಾತ್ರ. ಇದನ್ನ ಇವಾಗ ನೆಡ್ತೀನಿ ಹೊರಗಡೆ ಹೋಗಿ. ನಾನು ಅದನ್ನ ತೊಳ್ಕೊಂಬಂದೆ, ಇವಳು ಒರೆಸ್ತಾಳಂತೆ. ಹಾ ಪುಷ್ ಪುಷ್ ಪುಷಿ ಚಂದಕನ್ ಪುಷಿ. ಹಾ ಜಾಲಿ ಜಾಲಿ ಎಲ್ಲ ಇರುತ್ತಲ್ಲ ಹೀಗೆ, ಆ ಏನಂತಾರೆ, ಚಿಕ್ಕ ಚಿಕ್ಕ ಹೋಲ್ಸ್ ಇರೋದು, ಇದು ಐಟಮ್ಸ್ ಎಲ್ಲ ಕ್ಲೀನ್ ಮಾಡೋದು ತುಂಬಾನೇ ಕಷ್ಟ ಆಯ್ತಾ, ತುಂಬಾ ಕಷ್ಟದ ಪ್ರೊಸೀಜರ್ ಕಸಕಲ್ಲ. ಅದ್ರಲ್ಲೂ ಈ ಮಕ್ಕಳನ್ನ ಇಟ್ಕೊಂಡು ಕ್ಲೀನ್ ಮಾಡೋದಿದೆಯಲ್ಲ, ಮೈ ಗಾಡ್, ಅಷ್ಟು ಇಷ್ಟು ಕೆಲಸ ಆಗಲ್ಲ ನನಗೆ. ಹಾಗೆ ಆಗತ್ತಾಯ್ತಾ ಇಡೀ ದಿನ. ಬೆಳಗ್ಗೆ ಅವಳು ಬೆಳಗ್ಗೆ ಎಲ್ಲ ಸುಮಾರು ಇವಳ್ದೇ ಕೆಲಸ ಆಗ್ಬಿಡುತ್ತೆ. ಅವಳಿಗೆ ಸ್ನಾನ ಮಾಡಿಸು, ತಿನ್ಸು, ಮಲಗ್ಸು. ನನಗೆ ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಚಿಕ್ಕ ಮಕ್ಕಳಿರೋ ಅಮ್ಮಂದ್ರಿಗೆ ಅದೇ ಕೆಲಸ. ಸ್ವಲ್ಪ ಮಕ್ಕಳು ದೊಡ್ಡ ಆದ್ಮೇಲೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅನ್ಕೊಳ್ತೀನಿ, ಗೊತ್ತಿಲ್ಲ ಅವಾಗಿನ್ ಯಾವ ತರ ಟೆನ್ಷನ್ ಅಥವಾ ಕೆಲಸ ಇರತ್ತ ನನಗೆ ಗೊತ್ತಿಲ್ಲ. ಬಟ್ ಗೊತ್ತಿರ್ಬೋದು ಅಮ್ಮಂದ್ರಿಗೆ ಚಿಕ್ಕ ಮಕ್ಳು ಇರ್ತಾ ಎಷ್ಟು ಕೆಲಸ ಆಗತ್ತ ಅಂತ. ಅದ್ರಲ್ಲೂ ಈ ರೀತಿ ಚಿಕ್ಕ ಪುಟ್ಟ ಕ್ಲೀನಿಂಗ್ ಕೆಲಸ ಏನಿರತ್ತಲ್ವಾ, ಅದೆಲ್ಲ ನಾನು ಸಂಜೆ ಮೇಲೆ ಇಟ್ಕೊಂಡ್ಬಿಡ್ತೀನಿ. ಇವಾಗ ನೋಡಿ ಟೈಮ್ ಬಂದ್ಬಿಟ್ಟು ಎಂಟು ಗಂಟೆ, ಆ, ಇಷ್ಟೊತ್ತಲ್ಲಿ ನಂದು ಈ ರೀತಿ ಎಲ್ಲ ಕೆಲಸ. ನಾನು ಅನ್ಕೊಳ್ಳೋದು ಒಬ್ಬೊಬ್ರು ಎಷ್ಟು ಆರಾಮಾಗಿ ಕುತ್ಕೊಂಡು ಆರು ಗಂಟೆ ನಂತರ ಚಂದ ಕಾಲ ಕಾಲು ಹಾಕೊಂಡು ಟಿವಿ ನೋಡ್ತಿರ್ತಾರೆ, ಒಂದ್ರ ಇನ್ನೊಂದು ಸೀರಿಯಲ್ಸ್ಗಳು ಅಂತ. ನಾನು ಅನ್ನೋದಷ್ಟೇ, ಅದು ಯಾಕೆ ಸೀರಿಯಲ್ಸ್ ನೋಡ್ತೀರಾ? ನೋಡಿ, ಬೇಜಾರಾಗಿದ್ದಾಗ ಒಂದ್ ಸ್ವಲ್ಪ ಟಿವಿ ನೋಡಿ ಅಥವಾ ಮೊಬೈಲ್ ನೋಡಿ ಏನಾದ್ರು ಮಾಡಿ. ಬಟ್ ಸ್ವಲ್ಪ ಮನೇನ ಕ್ಲೀನಾಗಿ ಇಟ್ಕೊಳ್ಳೋದನ್ನ ಕಲಿಬೇಕು ಅಂತ ಒಬ್ಬೊಬ್ರು ನಿಜವಾಗ್ಲೂ ಹೇಳ್ತೀನಿ, ಗುಜರಿ ಅಂಗಡಿ ಆ ರೀತಿ ಇಟ್ಕೊಂಡಿರ್ತಾರೆ. ಹಂಗಂತ ನಾನೇನು ಅತಿ ಕ್ಲೀನ್ ಅಂತ ಏನು ಹೇಳ್ತಿಲ್ಲ, ತಕ್ಕ ಮಟ್ಟಿಗೆ ಅಡ್ಡಿಲ್ಲ.
ಜಸ್ಟ್ ಒಂದು ನಿಮಗೆ ಎಲ್ಲ ಕಂಪ್ಲೀಟ್ ಮನೆ ಕ್ಲೀನಾಗಿ ಇಟ್ಕೊಳಕ್ ಆಗಿಲ್ಲ ಅಂದ್ರೂ ಒಂದು ಹಾಲು, ಒಂದು ಬೆಡ್ರೂಮು, ಹಾಗೆ ಒಂದು ಕಿಚನ್, ದೇವ್ರ ಮನೆ ಇಷ್ಟನ್ನಾದ್ರೂ ಕ್ಲೀನಾಗಿ ಇಟ್ಕೊಳ್ಳಿ. ಬಾಕಿ ಉಳ್ದಿರೋದೆಲ್ಲ ಬಿಡಿ. ಹಾ, ಮತ್ತೆ ಬಾತ್ರೂಮ್ ಕ್ಲೀನ್ ಆಗಿರ್ಬೇಕಪ್ಪ. ನಿಜವಾಗ್ಲೂ ಒಬ್ಬೊಬ್ರು ಮನೆ ಬಾತ್ರೂಮು ಸ್ವಂತ ಎಕ್ಸ್ಪೀರಿಯನ್ಸ್. ಹ್ಮ್ ಸೊ ಹಾಗಾಗಿ ನಾನು ಹೇಳೋದಷ್ಟೇ, ನೀವು ಅಮ್ಮಂದ್ರು ಕ್ಲೀನ್ ಆಗಿದ್ರೆ ಅಲ್ವಾ, ಮಕ್ಕಳು ಸಹ ನಮ್ಮನ್ನ ನೋಡಿ ಕಲಿತಾರಂತೆ, ಅವರು ಕ್ಲೀನ್ ಆಗಿ ಇರ್ಬೇಕು ಅಂತ. ಸೊ ಹಾಗೆ ಜಾಸ್ತಿ ಆಗಿಲ್ಲ ಅಂದ್ರೂ ಸ್ವಲ್ಪನಾದ್ರೂ ಸ್ವಲ್ಪನಾದ್ರೂ ಕ್ಲೀನ್ ಆಗಿ ಇಟ್ಕೊಳ್ಳೋದನ್ನ ಕಲಿಬೇಕು ಮನೆನ. ಇದನ್ನ ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ದು. ಸೊ ನಾನ್ ನನ್ನ ಮಗಳಿಗೆ ಹೇಳ್ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಗೊತ್ತಿಲ್ಲ ಅವಳೆಷ್ಟು, ಅವಳು ಸ್ವಲ್ಪ ಕ್ಲೀನ್ ನನ್ಕಿನ್ನ. ಒಂಚೂರೆಲ್ಲಾದ್ರೂ ಊಟ ಮಾಡಿಸ್ಬೇಕಾದ್ರೆ ಅನ್ನ ಇಲ್ಲಿ ತಾಗಂಗಿಲ್ಲ, ಆಯಿ ಆಯಿ ಅಂತ ತೋರಿಸ್ತಿರ್ತಾಳೆ. ಹಾಗೆ ಸೊ ಚಿಕ್ಕಕ್ಕಿರುವಾಗಿಂದಾನೆ ಮಕ್ಕಳಿಗೆ ಆ ಕ್ಲೆನ್ಲಿನೆಸ್, ಹಾಗೆ ಅದೇ ಸಣ್ಣ ಪುಟ್ಟ ವಿಷಯ ಅವರಿಗೆಲ್ಲ ಕಲಿಸ್ತಾ ಬಂದ್ರೆ ಅಲ್ವಾ, ಅವ್ರಿಗೆ ಅದೇ ರೂಢಿ ಆಗ್ಬಿಡತ್ತೆ ಅಷ್ಟೇ.
ಅಂತ ನೋಡ್ರಿ. ಕಶಿ ಕೊಯ್ರ್ ಕಡ್ಚೆ ಆಯ್ ಕಶ್ ಕೊಯ್ರ್ ಕಡ್ತಾ. ಹಾ ಹಾಂ, ಪೂರ ಪೂರ ನಾಕ the ಕೊಯ್ರ್ ದಿದ್ದವ ಶಾಪಡಿ ನಾಕ the ನಾಕ the ಮಾ.
ಎಲ್ಲ ಕೆಲಸನೂ ಮುಗೀತು. ಹಾಗೆ ನಾನು ಅರ್ಣ ಅವ್ರ ಪಪ್ಪ ಇಬ್ಬರು ಹೋಗಿ ರೊಟ್ಟಿ ತೊಗೊಂಬರೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ಜೋಳದ ರೊಟ್ಟಿ ಮಾರ್ತಾರೆ, ಏಟ್ ರುಪೀಸ್ ಒಂದು. ಆ್ಯಕ್ಚುಲಿ ನ ಜೋಳದ ರೊಟ್ಟಿ ನನಗೆ ಮಾಡೋದಕ್ಕೆ ಬರೋದಿಲ್ಲ. ಯೂಶ್ವಲಿ ಮಾವ ಜೋಳದ ರೊಟ್ಟಿ ತಿಂತಾರೆ, ಹಾಗಾಗಿ ರೊಟ್ಟಿ ತೊಗೊಂಬಂದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much for watching.